ನಮಸ್ಕಾರ ನಾನು ಸತೀಶ್ ಅಂಗಡಿ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘದ ನಿರ್ದೇಶಕರು ಸಾಗರ ಇವತ್ತು ಮೇ ಒಂದು ವಿಶೇಷ ದಿನ ವಿಶ್ವ ಕಾರ್ಮಿಕರ ದಿನ ನನ್ನೆಲ್ಲ ಕಾರ್ಮಿಕರ ಬಂಧುಗಳಿಗೆ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಸಂಘದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ ನಿಮ್ಮ ಮುಂದೆ ಬಂದಿರೋ ವಿಷಯ ಏನಪ್ಪ ಅಂತ ಹೇಳಿದರೆ ಏನು ಈ ಹಿಂದೆ ಒಂದು ಸುದ್ದಿಯನ್ನು ಕೊಟ್ಟಿದ್ದೆ ಆ ಸುದ್ದಿಯ ಅನ್ವಯ ಈಗ ನನಗೆ ಕಾರ್ಮಿಕರ ಇಲಾಖೆ ಅಧಿಕಾರಿಗಳು ಅವರು ಎಷ್ಟು ಭ್ರಷ್ಟರು ಅಂತೇಳಿ ತೋರಿಸ್ಕೊಳ್ಳೋಕ್ಕೆ ನಿನ್ನೆ ಮೂವತ್ತನೇ ತಾರೀಕಿಗೆ ನನಗೊಂದು ಲೆಟ್ರು ಬರೆದಿದ್ದಾರೆ ನಾನು ಐದನೇ ತಾರೀಕಿಗೆ ಬರೆದಿದ್ದೆ ಅದಕ್ಕೆ ಉತ್ತರವಾಗಿ ನನಗೆ ಒಂದು ಲೆಟ್ರ್ ಬರೆದಿದ್ದಾರೆ ಆ ಲೆಟ್ರ್ ಏನಪ್ಪ ಅಂತ ಹೇಳಿದ್ರೆ ತುಂಬ ಮಜವಾಗಿದೆ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮ ಮಾಹಿತಿನ ಹಕ್ಕಿನ ವಿಷಯದ ಪರವಾಗಿ ಆ ಅರ್ಜಿನ ವಜಾಗೊಳಿಸಲಾಗಿದೆ ಈ ಡೇಟ್ ಡೇಟ್ನಂತ ಇದೆ ಆದರೆ ನಾನು ಹಾಕಿರೋದು ನಾಲ್ಕು ವಿಷಯಗಳಲ್ಲಿ ಎರಡು ವಿಷಯಕ್ಕೆ ಮಾತ್ರ ಸ್ಪಷ್ಟೀಕರಣ ಕೊಡ್ತಾರೆ ಇನ್ನು ಎರಡು ವಿಷಯಗಳಿಗೆ ಮಾತೇ ಇಲ್ಲ ಅದರಲ್ಲಿ ಆ ಲೆಟ್ರಲ್ಲಿ ಯಾವುದೇ ವರ್ಡ್ಗಳೇ ಇಲ್ಲ ಅದರಲ್ಲಿ ಇದನ್ನು ಕಾರ್ಮಿಕರ ಅಧಿಕಾರಿಗಳೇ ಸಾಗರ ತಾಲೂಕು ಕಾರ್ಮಿಕರ ಅಧಿಕಾರಿಗಳೇ ಇದನ್ನು ನನಗೆ ಒಬ್ಬನಿಗೆ ಹಾಕಿಲ್ಲ ನೀವು ಆಯುಕ್ತರಿಗೂ ಕೂಡ ಈ ಕಾಪಿ ಹಾಕಿದ್ದೀರಾ ನೀವು ಆಯುಕ್ತರಿಗೆ ಕೂಡ ಈ ಕಾಪಿ ಹಾಕಿದ್ದೀರಾ ಯಾವ ಆಯುಕ್ತರು ಕಾರ್ಮಿಕರ ಆಯುಕ್ತರು ಹಾಸನ ಸರಿ ಮುಂದೆ ಮುಂದೆ ನಾನು ನಾಲ್ಕು ವಿಚಾರಗಳನ್ನ ಕೇಳಿದ್ದೆ ಏನು ನಾಲ್ಕು ವಿಚಾರ ಒಂದು ನನಗೆ ತಿರಸ್ಕಾರ ಆಗಿರುವಂಥ ಅರ್ಜಿಗಳನ್ನ ಕೊಟ್ಟಿಲ್ಲ ಅದನ್ನು ಕೊಡಿ ಅಂತೇಳಿ ಈಗ ನೀವು ಹೇಳ ಬಯಸ್ತಿ ಹೊಟ್ಟಿರೋದು ವಿಷಯ ಏನು ನೇರವಾಗಿ ಹೇಳಿ ಸತೀಶ್ ಈಗ ನೀವು ಕಾರ್ಮಿಕ ಸಂಘಟನೆಯ ಒಬ್ಬ ನಿರ್ದೇಶಕರು ಅಂತ ಹೇಳ್ತೇನೆ ನೇರವಾದ ಪ್ರಶ್ನೆ ಈಗ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಏನು ಮಾಡಿದ್ದಾರೆ ನಿಮ್ಗೆ ಅವರಿಂದ ಏನು ಅನ್ಯಾಯ ಆಗಿದೆ ಅಥವಾ ಸಾರ್ವಜನಿಕವಾಗಿ ಅಥವಾ ಸರ್ಕಾರಕ್ಕೆ ಕಾರ್ಮಿಕ ಸಾಗರ ಕಾರ್ಮಿಕ ಇಲಾಖೆಯಿಂದ ಏನು ಅನ್ಯಾಯ ಆಗಿದೆ ಮತ್ತು ಅವರು ಏನು ಮಾಡಿದ್ದಾರೆ ಅನ್ನೋದು ನೇರವಾಗಿ ನಮ್ಮ ನಾನು ನನ್ನ ವೈಯಕ್ತಿಕವಾಗಿ ಅನ್ಯಾಯ ಆಗಿಲ್ಲ ಆದರೆ ಇಲ್ಲಿ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯ ಆಗಿದೆ ಅವರ ಹಣನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಮದುವೆ ಸಹಾಯಧನದಲ್ಲಿ ಎರಡು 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 ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಏನು ಮದುವೆ ಸಾಯ್ದನ ಅರ್ಜಿಗಳು ಬಂದಿದ್ದವು ಆ ಅರ್ಜಿಗಳಲ್ಲಿ ಐನೂರ ಇಪ್ಪತ್ತೊಂದು ಅರ್ಜಿಗಳು ಆಕ್ಸೆಪ್ಟ್ ಆಗಿದ್ದಾವೆ ಇನ್ನು ಎಂಬತ್ತೊಂಬತ್ತು ಅರ್ಜಿಗಳು ರಿಜೆಕ್ಟ್ ಆಗಿದ್ದಾವೆ ಆ ಐನೂರ ಇಪ್ಪತ್ತೊಂದು ಅರ್ಜಿಗಳಲ್ಲಿ ಸಾಕಷ್ಟು ವ್ಯವಹಾರಗಳು ನಡೆದಿವೆ ಇದರಲ್ಲಿ ಸಾಗರ ತಾಲೂಕು ಕಾರ್ಮಿಕರ ಅಧಿಕಾರಿಗಳು ಮಿಂಗಲಾಗಿದ್ದಾರೆ ಬ್ರೋಕರ್ಗಳ ಜೊತೆ ಮಿಂಗಲಾಗಿದ್ದಾರೆ ಆ ಬ್ರೋಕರ್ ಜೊತೆಗೆ ಸಾಧ್ಯ ಮಾಡ್ತಾರೆ ಅಧಿಕಾರಿಗಳು ಬ್ರೋಕರ್ ಅಂದ್ರೆ ಇವಾಗ ಒಂದು ಮದುವೆ ಹಣನ ಕ್ಲೈಮ್ ಮಾಡ್ಕೋಬೇಕಂದ್ರೆ ಮೊದಲನೇದಾಗಿ ಫಸ್ಟ್ ಉದ್ಯೋಗ ಪ್ರಮಾಣ ಪತ್ರ ಕೊಡೋರು ಸರಿ ಅಂತ ಫಸ್ಟ್ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ ಉದ್ಯೋಗ ಪ್ರಮಾಣ ಪತ್ರ ಕೊಡಬೇಕಾದ್ರೆ ಅವ್ರ ಜೊತೆ ಕೆಲಸ ಮಾಡಿದಾರಾ ಇಲ್ವಾ ಏನು ಅಂತ ಹೇಳಿದ್ರೆ ಪರಿಶೀಲನೆ ಮಾಡ್ಕೋಬೇಕಾಗತ್ತೆ ಹೌದೌದು ಉದ್ಯೋಗ ಪ್ರಮಾಣ ಪತ್ರ ಹೌದು ತಗೊಂಡಿದ್ದೀನಿ ನಾನು ತಗೊಂಡು ಈಗ ಒಂದೂವರೆ ತಿಂಗಳು ಆಯಿತು ನಾನು ಅದರಲ್ಲಿ ಸ್ಪಷ್ಟವಾಗಿದೆ ಉದ್ಯೋಗ ಪ್ರಮಾಣ ಪತ್ರಕ್ಕೆ ಸಹಿ ಹಾಕಬೇಕಾದ್ರೆ ಕೆಲಸ ಮಾಡಿರಬೇಕು ಅಂತೇಳಿ ಇದೆ ಅವ್ರ ಜೊತೆ ಕೆಲಸ ಮಾಡಿರಬೇಕಂತ ಇಲಾಖೆ ಇದಾವೆ ಈಗ ಐನೂರ ಐನೂರ ಇಪ್ಪತ್ತೊಂದು ಅರ್ಜಿಗಳಲ್ಲಿ ನೂರ ನಾಲ್ಕು ಅರ್ಜಿಗಳನ್ನ ಒಬ್ಬ ಕಾಂಟ್ರಾಕ್ಟ್ರು ಈಶ್ವರ್ ಡಿ ಅನ್ನೋರು ಕಾಗೋಡು ವಾಸ ಸಾಗರ ತಾಲೂಕಿನ ಈಶ್ವರ್ ಡಿ ಅನ್ನೋರು ನೂರ ನಾಲ್ಕು ಸುಮಾರು ನೂರ ನಾಲ್ಕು ಅರ್ಜಿಗಳಿಗೆ ಸಹಿ ಹಾಕಿರ್ತಾರೆ ಹಾಗಾದರೆ ನಿಮ್ಮ ಪ್ರಕಾರನೇ ಐನೂರ ಇಪ್ಪತ್ತೊಂದು ಅರ್ಜಿಯಲ್ಲಿ ಸಾಗರ ತಾಲೂಕಲ್ಲಿ ಅವ್ರಿಗೆ ಆ ಕಾಂಟ್ರಾಕ್ಟ್ರು ಬಿಟ್ರೆ ಇನ್ಯಾವ ಕಾಂಟ್ರಾಕ್ಟ್ರುಗಳು ಇಲ್ವಾ ನಾನು ನಿಮಗೆ ಇವಾಗ ಕೇಳ್ತಾ ಇದ್ದೀನಿ ನೀವು ಕಾರ್ಮಿಕರಿ ಇಲಾಖೆನ ಬ್ಲೈಂಡ್ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಲ್ಲ ಇವಾಗ ಐನೂರ ಇಪ್ಪತ್ತೊಂದು ಅರ್ಜಿಲಿ ನೂರ ಸುಮಾರು ನೂರ ನಾಲ್ಕು ಅರ್ಜಿಗಳು ಅವರೇ ಸಿಗ್ನೇಚರ್ ಹಾಕಿದಾರೆ ಅಂತಂದ್ರೆ ಅವ್ರು ದೊಡ್ಡ ಹೆಸರಂತ ಕಾಂಟ್ರಾಕ್ಟರ್ ಹೌದು ಮುಂದೆ ಇನ್ನೂ ಒಂದು ಆರು ಅರ್ಜಿಗಳಿದ್ದಾವೆ ಆ ಆರು ಅರ್ಜಿಲಿ ಐದು ಜನ ಅರ್ಜಿಗಳಿಗೆ ಹಳದಪ್ಪ ಮೇಸ್ತ್ರಿ ಅಂತೇಳಿ ಅವ್ರ ಹತ್ರ ಸೀಲ್ ಹೇಗಿದೆ ಅಪ್ಪ ಅಂತೇಳಿದ್ರೆ ಇಲ್ಲಿ ಬರೀ ಗಾರೆ ಮೇಸ್ತ್ರಿ ಹಳದಪ್ಪ ಶಿಕಾರಿಪುರ ಇನ್ನೊಂದು ಸೀಲ್ ಇದೆ ರಾಜಪ್ಪ ಮೇಸ್ತ್ರಿ ಹಳದಪ್ಪ ಶಿಕಾರಿಪುರ ಇವರು ಶಿಕಾರಿಪುರ ತಾಲೂಕಿನವರು ಸಾಗರ ತಾಲೂಕವರಲ್ಲ ಅದು ಆ ಸರ್ಕ್ಯುಲರಲ್ಲಿ ಇದೆ ಹೊರ ತಾಲೂಕು ಮಾಡಬಾರ್ದು ಏನಾದ್ರೂ ಸರ್ಕ್ಯುಲರಲ್ಲಿ ಬರ್ತಿರ್ಲಿಲ್ಲ ಆದರೆ ನಮ್ಮ ಕಾರ್ಮಿಕ ಎಲ್ಲ ಮೀಟಿಂಗ್ ಕರೆದಾಗ ಖುದ್ದಾಗಿ ಇನ್ಸ್ಪೆಕ್ಟರ್ ಕೂಡ ಬೇರೆ ತಾಲೂಕಿನದ್ದು ಸಿಹಿ ಹಾಕಬಾರ್ದು ಅಂತ ಹೇಳಿದ್ದಾರೆ ಮೀಟಿಂಗ್ ಅಲ್ಲಿ ಸರ್ಕ್ಯುಲರ್ ಇದೆ ಈಗ ಅಲ್ಲಿ ಲೋಕಲ್ ಅಲ್ಲಿ ಕೆಲಸ ಮಾಡಿರಬೇಕು ಅನ್ನೋದು ಅದರಲ್ಲಿ ಇದೆ ಸ್ಪಷ್ಟವಾಗಿದೆ ಈಗ ಮುಂದೆ ಇನ್ನು ಇಂಟೆನ್ಶನ್ ಏನಂತಂದ್ರೆ ಇವಾಗ ಮತ್ತೆ ಇನ್ನೊಂದು ಒಂಬತ್ತು ಅರ್ಜಿಗಳಿದ್ದಾವೆ ಆ ಒಂಬತ್ತು ಅರ್ಜಿಗಳಿಗೆ ಉದ್ಯೋಗ ಪ್ರಮಾಣ ಇಲ್ಲ ಮದುವೆ ಸಹಾಯಧನದ ಅರ್ಜಿಗಳು ಎರಡರಿಂದ ಜುಲೈ ಎರಡು ಸಾವಿರದ ಒಳಗಡೆ ಆಗಿರುವಂತ ಅರ್ಜಿಗಳಲ್ಲಿ ಉದ್ಯೋಗ ಪ್ರಮಾಣ ಇಲ್ಲ ಉದ್ಯೋಗ ಅದನ್ನ ಈ ಪಿ ಡಬ್ಲ್ಯೂ ಕಾಂಟ್ರಾಕ್ಟರ್ ಅಥವಾ ಪಿಡಿಒ ಅಥವಾ ಕಾರ್ಮಿಕರ ಅಧಿಕಾರಿ ಅಧಿಕಾರಿಗಳ ಮಂಜೂರು ಮಾಡಿದ್ದಾರೆ ಹೌದು ಕಾರ್ಮಿಕರ ಅಧಿಕಾರಿಗಳು ನಿರೀಕ್ಷಕರು ಕಾರ್ಮಿಕ ನಿರೀಕ್ಷಕರು ಸಾಗರ ತಾಲೂಕು ಕಾರ್ಮಿಕರ ನಿರೀಕ್ಷಕರು ಶಿಲ್ಪ ಮೇಡಮ್ ಹೌದು ಅದರಲ್ಲಿ ದಾಖಲಾತಿ ಇದೆಯಲ್ಲ ಕಾಪಿನ ಅಟ್ಯಾಚ್ ಮಾಡಿರುವಂತದ್ದು ದಾಖಲಾತಿಗಳು ಇದಾವಲ್ಲ ಅದನ್ನ ಈಗ ನಾನು ಹೊರಗೆ ತರ್ತಾ ಇದ್ದೀನಿ ಅದಕ್ಕೆ ಈಗ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ಯಾವ ರೀತಿ ಅಂದ್ರೆ ಸರ್ಕಾರ ಯಾವ ರೀತಿಲಿ ಶಿಕ್ಷೆ ಕೊಡುತ್ತೋ ಅದ್ರದ್ದು ಮೂಲಕ ನಾವು ಶಿಕ್ಷೆ ಕೊಡಲಿಕ್ಕಲ್ಲ ಜಿಲ್ಲಾಧಿಕಾರಿಗಳು ಅವ್ರ ಗಮನಕ್ಕೆ ತರ್ತೀನಿ ಸರ್ ಇವಾಗ ಈ ಹಿಂದೆ ನಾನು ಇವರಿಗೆ ಒಂದು ಲೆಟ್ರು ಬರೆದಿದ್ದೆ ಮಾಹಿತಿ ಹಾಕಿ ಕೊಟ್ಟಿಲ್ಲ ಅದು ಕೊಡಿಸಿ ಅಂತ ಒಂದು ಲೆಟ್ರು ಬರೆದಿದ್ದೆ ಅದಕ್ಕೆ ಹಾಸನ ಆಯುಕ್ತರವರೆಗೂ ಹೋಗಿತ್ತು ಅಲ್ಲಿ ನನಗೆ ಇದು ಸಿಕ್ತು ನನಗೆ ವೈಯಕ್ತಿಕವಾಗಿ ಅಂತಂದರೆ ಇತ್ತೀಚೆಗೆ ನನಗೆ ಗೊತ್ತಾಗ್ತಾ ಇದೆ ಈಗ ನನ್ನ ಮೇಲೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ಮೇಲೆ ಹಲ್ಲೆ ನಡೆದಿತ್ತು ಆ ಹಲ್ಲೆ ಮಾಡಿದ್ರು ಈ ಕಾಗೋಡು ಈಶ್ವರನವರು ಹಲ್ಲೆ ಮಾಡಿದ್ರು ಅಂದ್ರೆ ಇಲ್ಲಿ ಅನುಮಾನ ಅಂದ್ರೆ ನನಗೆ ನೂರ ತೊಂಬತ್ತು ಪರ್ಸೆಂಟು ಗೊತ್ತಾಗ್ತಿದೆ ಈ ಕಾರ್ಮಿಕರ ಅಧಿಕಾರಿಗಳೇ ನನ್ನ ಮೇಲೆ ಹಲ್ಲೆ ಮಾಡೋದಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳಿ ನೀವು ನಂತರ ಹೌದು ಈ ದಾಖಲೆಗಳೆಲ್ಲ ತಗೊಂಡಿದ್ದೀರಿ ಹಾಂ ಮುಂದೊಂದಿನ ನಮ್ಮ ಈ ಏನು ಈ ಕಚಡಾ ಕೆಲಸಗಳೆಲ್ಲ ಹೊರಗೆ ಬರ್ತವೆ ಹಾಗಾಗಿ ಇವೆಲ್ಲವೂ ಬಯಲಿಗೆ ಬರ್ತವೆ ಅದಕ್ಕಾಗಿ ಇವನನ್ನು ಬಿಟ್ರೆ ಅವನನ್ನು ಹೆದರ್ಸ್ತಾನೆ ಅನ್ನೋ ಇಲಾಖೆ ಅಧಿಕಾರಿಗಳೇ ಮುಂದ್ಬಿಟ್ಟಿದ್ದಾರೆ ಸಾಕ್ಷಾಧಾರಗಳು ಯಾವುದೂ ಇಲ್ಲ ಇಲ್ಲಿ ಅನುಮಾನ ವ್ಯಕ್ತಪಡ್ತಾ ಇದೆ ಆರೋಪ ಮಾಡ್ತಾ ಇದೆ ಹೌದು ಹೌದು ಹೌದು

ಸಮರ್ಪಕವಾದ ದಾಖಲಾತಿಗಳು ಇದಾವೆ ಇದಾವೆ ಕಾರ್ಮಿಕ ಇಲಾಖೆಗಳ ಅಧಿಕಾರಿಗಳು ಹೇಳಿ ನಾಲ್ಕು ಅರ್ಜಿಗಳಿಗೆ ಒಬ್ಬನೇ ಕಾಂಟ್ರಾಕ್ಟರ್ ಪೋಲಾಗಿದೆ ಒಂದು ಅರ್ಜಿಗೆ ಅರವತ್ತು ಸಾವಿರ ಫಲಾನುಭವಿಗಳು ಸರ್ಕಾರದ ಹಣ ಸುಳ್ಳು ದಾಖಲೆ ಕೊಟ್ಟು ಲಕ್ಷ ಅಥವಾ ಏನಾಗಿರ್ಬೋದು ಎಷ್ಟು ಸುಮಾರು ಐನೂರ ಇಪ್ಪತ್ತೊಂದು ಅರ್ಜಿಗಳಲ್ಲಿ ನನ್ನ ಅಂದಾಜು ಪ್ರಕಾರ ಒಂದು ಮುನ್ನೂರು ಅರ್ಜಿಗಳು ಇದ್ರಲ್ಲಿ ಫೇಕ್ ಆಗಿರಬಹುದು ಯಾಕಂದ್ರೆ ಇವರು ಮೊದಲೇ ಉದ್ಯೋಗ ಪ್ರಮಾಣ ಪತ್ರ ಇದಾಗಿ ನೀಡಿದ್ದಾರೆ ಸುಳ್ಳು ಸುಳ್ಳು ಉದ್ಯೋಗ ಪ್ರಮಾಣ ಪತ್ರ ನೀಡಿದ್ದಾರೆ ಹೌದು ಅವ್ರ ಹತ್ರ ಕೆಲಸ ಮಾಡಿದ್ರೆ ಮಾತ್ರ ಕೊಡಬೇಕು ಆ ಉದ್ಯೋಗ ಪ್ರಮಾಣ ಪತ್ರನ ಹತ್ರ ಕೆಲಸ ಮಾಡಿದ್ರೆ ಮಾತ್ರ ಕೊಡಬೇಕು ಅಲ್ಲ ಸರ್ ಇವಾಗ ಅಷ್ಟು ಜನ ಸಿಗ್ನೇಚರ್ ಹಾಕಿದ್ದಾರೆ ಅಂದರೆ ಸಾಗರದಲ್ಲಿ ಅಷ್ಟು ಕೆಲಸ ನಡೆದಿರ್ಬೇಕಲ್ವಾ ಕೊಟ್ಟಿದ್ರೆ ಆ ಸಮಯದಲ್ಲಿ ನಾನು ಏನು ಕೇಳಿದ್ನೋ ಅದಕ್ಕೆ ಕೊಡ್ಬೋದಲ್ಲ ಅವ್ರದ್ದು ಲೈಸೆನ್ಸ್ ಆಕ್ಟಿವ್ ಆಗಿದೆಯಾ ಏನು ಅಂತ ಕೇಳಿದ್ದೆ ನಾನು ಅದನ್ನು ಕೊಡ್ಬೋದಿತ್ತಲ್ವಾ ಯಾಕೆ ಕೊಡ್ಲಿಲ್ಲ ಅವರು ಆಕ್ಟಿವ್ ಇಲ್ಲ ಇಲ್ಲ ಅಂತ ಅಲ್ಲ ಕಾಂಟ್ರಾಕ್ಟರ್ ಅವರು ಹೋದು ಅಂತ ಸೀಲ್ ಹಾಕಿದ್ದಾರೆ ಬಟ್ ಅದು ಹೌದಾ ಅಲ್ಲ ಅಂತೇಳಿ ಫಸ್ಟು ಕಾರ್ಮಿಕರ ನಿರೀಕ್ಷಕರು ಫಸ್ಟ್ ಅದನ್ನು ಪರಿಶೀಲನೆ ಮಾಡ್ಕೋಬೇಕಲ್ವಾ ಉದಾಹರಣೆ ಒಂದು ಗಾಡಿ ತಗೊಳ್ತೀರಾ ನೀವು ಒಂದು ಗಾಡಿಲಿ ಇನ್ಸುರೆನ್ಸ್ ಅದೆಲ್ಲ ಇರಬೇಕು ಇದ್ರೆ ಮಾತ್ರ ನೀವು ಓಡಿಸ್ಬೋದಲ್ವಾ ಹೌದೌದು ಪರಿಶೀಲನೆ ಇಷ್ಟು ಮಾಡಿದುಗಳಾಗಿದ್ದಾವೆ ಪರಿಶೀಲನೆ ಅದೇ ಒಂದು ಅರ್ಜಿಗೆ ಇದು ಅರವತ್ ಸಾವಿರ ಅಂತ ಹೇಳಿದ್ರೆ ಒಂದು ಲೆಕ್ಕ ಹಾಕ್ಬೋದಲ್ಲ ಸರ್ ಒಂದು ಮುನ್ನೂರ ಹೆಚ್ಚು ಕಮ್ಮಿ ಮುನ್ನೂರು ಅರ್ಜಿಗಳಲ್ಲಿ ಈ ತರ ಲೂಟಿ ಆಗಿದೆ ಅನ್ನೋದು ಸುಮಾರು ಒಂದು ಕೋಟಿ ಹತ್ತತ್ರ ಇಲ್ಲಿ ಆ ವ್ಯವಹಾರ ನಡೆದಿದೆ ಈಗ ಯಾವ ಅಧಿಕಾರಿಗಳು ಇಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಕಾರ್ಮಿಕರ ಸಚಿವರಿಗೆ ಗಮನಕ್ಕೆ ತರಬೇಕು ಅಂತ ಹೊರಟಿದ್ದೀನಿ ಇದಕ್ಕಿಂತ ಇದಕ್ಕಿಂತ ಮುಂಚೆ ಈ ಸಾಗರ ತಾಲೂಕಲ್ಲಿ ಏನು ಈ ಕಾರ್ಮಿಕರ ಅಧಿಕಾರಿ ಜಿಲ್ಲಾ ಕಾರ್ಮಿಕರ ಅಧಿಕಾರಿಗಳಿದಾರಲ್ಲ ಅವರು ಈ ವಿಚಾರವಾಗಿ ಖುದ್ದುವಾಗಿ ಫಸ್ಟು ನೀವು ಪರಿಶೀಲನೆ ಮಾಡಬೇಕು ಜಿಲ್ಲಾಧಿಕಾರಿಗಳು ಫಸ್ಟು ಈ ಈ ವಿಷಯವಾಗಿ ಪರಿಶೀಲನೆ ಮಾಡಬೇಕು ಈ ಹಿಂದೆ ಶಿವಮೊಗ್ಗ ಕಾರ್ಮಿಕರ ಕಚೇರಿಯಲ್ಲಿ ಹಾಸನ ಉಪ ಆಯುಕ್ತರು ನನಗೆ ಈ ಆರ್ಡ್ರ್ ಕೊಡ್ಸೋಬೇಕಾದ್ರೆ ಕಾರ್ಮಿಕ ಇದು ಈ ಮಾಹಿತಿ ಕೊಡಿ ಅಂತ ಹೇಳಿದಾಗ ನನ್ನ ಎದುರುಗಡೆ ನೇರವಾಗಿ ಜಿಲ್ಲಾಧಿಕಾರಿಗೆ ಕಾರ್ಮಿಕರ ಜಿಲ್ಲಾಧಿಕಾರಿಗೆ ಮತ್ತು ಈ ಸಾಗರ ತಾಲೂಕು ಕಾರ್ಮಿಕರ ನಿರೀಕ್ಷಕರಿಗೆ ಖುದ್ದಾಗಿ ಹೇಳಿದ್ದಾರೆ ಏನಪ್ಪ ಅಂದರೆ ಈ ಫೇಕ್ ಸಿಗ್ನೇಚರ್ ಹಾಕೋರ ಮೇಲೆ ಒಂದೆರಡು ಜನರ ಮೇಲೆ ಕ್ರಮ ತಗೊಳ್ಳಿ ಅದಾದಮೇಲೆ ಆ ಆಟೋಮೆಟಿಕ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದ್ದಾರೆ ಆ ಕೆಲಸ ನೀವು ಯಾವತ್ತೂ ಮಾಡಿಲ್ಲ ಇದು ನಿಮ್ಮನ್ನು ಎದುರುಗಡೆ ನೇರವಾಗಿ ಇಂತಿಂತವರು ಹಿಂಗೆ ಫೇಕ್ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ಅವ್ರ ಮೇಲೆ ನೀವು ಯಾವತ್ತೂ ಕ್ರಮ ತೊಗೊಂಡಿಲ್ಲ ಯಾರನ್ನು ಯಾಕೆ ಹಿಂಗೆ ಮಾಡ್ತಾಯಿದ್ದೀನಿ ಅಂತರೂ ಕೂಡ ಕ್ರಮ ತೊಗೊಂಡಿಲ್ಲ ನೀವು ನೀವು ಬ್ರಸ್ರು ಅನ್ನೋದು ಇದರಲ್ಲಿ ಸಾಬೀತಾಗ್ತಾ ಇದೆ